ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಈಗ ಟೈಮ್ ಬಂದು ನೈಟ್ ಒಂಬತ್ತು ಕಾಲಾಗಿದೆ. ವಿಡಿಯೋ ಶುರು ಮಾಡಬೇಕಾ ಎಂಡ್ ಮಾಡಬೇಕಾ ಈ ಟೈಮಲ್ಲಿ ಅಂತ ಗೊತ್ತಾಗ್ತಿಲ್ಲ ನಿಜವಾಗ್ಲೂ. ಬಟ್ ತುಂಬ ದಿನ ಆಯಿತು ವಿಡಿಯೋಸ್ ಹಾಕಿ ಅಂದ್ಬಿಟ್ಟು ಈಗ ವಿಡಿಯೋನ ಶುರು ಮಾಡ್ತಿದ್ದೀನಿ. ಏನಿದು ಹಿಂದೆ ಬ್ಯಾಕ್ಗ್ರೌಂಡಲ್ಲೆಲ್ಲ ಇಷ್ಟೊಂದು ಸ್ಯಾರಿ, ಏನು ಇಷ್ಟೊಂದು ಮಿಸ್ಅಪ್ ಆಗಿದೆ ಅಂತ ನೀವು ಅಂದ್ಕೋಬೋದು. ಇವಾಗ ನಮ್ಮದು ಕ್ಲಾಸಸ್ ಬಂದು ಸ್ಯಾರಿ ಕ್ಲಾಸ್ ನಡೀತಾ ಇದೆ. ಹಂಗಾಗಿ ಇದೆಲ್ಲ ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ ಮಾಡಿರೋ ಅಂಥ ಸ್ಯಾರೀಸು ಎಲ್ಲ ಹಾಗೇನೆ ಇದೆ. ನಾಳೆ ಡ್ರೇಪ್ ಮಾಡೋದನ್ನು ಹೇಳ್ಕೊಡ್ಬೇಕು, ಹಂಗಾಗಿ ಎಲ್ಲ ಇಲ್ಲೇ ಇಟ್ಟಿದ್ದಾರೆ. ಹಾಗೆ ನಾನು ಏನಕ್ಕೆ ರೆಡಿ ಆಗಿದ್ದೀನಿ ಅಂದರೆ ಆಲ್ಮೋಸ್ಟ್ ಗೊತ್ತಾಗಿರ್ಬೋದು ಅಂದ್ಕೊತೀನಿ. ಶಾರ್ಟ್ಸಲ್ಲಿ ಫಾಲೋ ಮಾಡೋರಿಗೆ, ರೆಗ್ಯುಲರಾಗಿ ಫಾಲೋ ಮಾಡೋರಿಗೆ ಶಾರ್ಟ್ಸಲ್ಲಿ ಅಪ್ಡೇಟ್ಸ್ ಕೊಟ್ಟಿದ್ದೆ ನಾನು, ಸ್ಯಾರಿ ಬಿಸ್ನೆಸ್ನ ಶುರು ಮಾಡಿದ್ದೀನಿ ಅಂದ್ಬಿಟ್ಟು. ಪರವಾಗಿಲ್ಲ, ಇನ್ಸ್ಟಾಗ್ರಾಮ್ ವಾಟ್ಸಪ್ಪಲ್ಲೆಲ್ಲ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ. ಬಟ್ ಯೂಟ್ಯೂಬಲ್ಲಿ ನನಗೆ ರೆಗ್ಯುಲರಾಗಿ ವೀಡಿಯೋಸ್ ಹಾಕೋಕ್ಕಾಗ್ತಿಲ್ಲ, ಸ್ವಲ್ಪ ಕಷ್ಟ ಆಗ್ತಿದೆ ಮ್ಯಾನೇಜ್ ಮಾಡೋದು. ಹಂಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ವಿಡಿಯೋ ಕ್ಲಾಸಸ್ ಮುಗಿದ ಮೇಲೆ ಈ ಒಂದು ಬಿಸ್ನೆಸ್ಗೆ ನಾವು ಕೆಲಸ ಮಾಡೋದು. ಆನ್ಲೈನ್ದು ಏನಿದೆ ಆರ್ಡರ್ ತಗೊಳ್ಳೋದು ಮತ್ತು ಕೊರಿಯರ್ ಮಾಡೋದು ಇದೆಲ್ಲ ಹಸ್ಬೆಂಡ್ ನೋಡ್ಕೊತಾರೆ. ನಂದು ಏನು ಸ್ಟಾಕ್ ತರಿಸ್ಬೇಕು, ಅದನ್ನು ಯಾವ ರೀತಿ ಪ್ರೆಸೆಂಟೇಷನ್ ಮಾಡಬೇಕು ಅನ್ನೋದು ನನ್ನ ಕೆಲಸ ಆಗಿರುತ್ತೆ. ಟೈಮು ಈಗ ನೋಡಿದ್ರೆ ಒಂಬತ್ತು ಕಾಲಾಗಿದೆ ನೋಡಿ. ಇವಾಗ ಒಂದು ವೀಡಿಯೋ ಹೊಸ್ದಾಗಿ ಒಂದು ಸ್ಟಾಕ್ ಬಂದಿತ್ತು, ಅದನ್ನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ರೆಡಿಯಾಗಿದ್ದೆ. ಹಾಗಾಗಿ ವೀಡಿಯೋನ ಕಂಟಿನ್ಯೂ ಮಾಡಿಬಿಡೋಣ ಅನ್ನಿಸ್ತು. ಹಂಗಾಗಿ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಏನು ಅನಿಸುತ್ತೆ ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನೀವು ಕೂಡ ನೋಡೋಕ್ಕೆ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಒಂದು ಹೊಸ ಬಿಸ್ನೆಸ್ಗೆ ನೀವು ಕೂಡ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಯಾಕಂದರೆ ಪ್ರತಿ ಸಲ ನಾನು ಸ್ಯಾರಿ ಉಟ್ಟಾಗ ಮತ್ತು ಏನಾದರೂ ಶಾಪಿಂಗ್ ಎಲ್ಲ ಮಾಡಿದಾಗ, ಎಲ್ಲರೂ ಹೋದಾಗ, ಒಂದು ಒಳ್ಳೆ ಡ್ರೆಸ್ ಹಾಕಿದಾಗ ತುಂಬ ಜನ ಕೇಳ್ತಿದ್ರಿ, ಎಲ್ಲಿ ತೊಗೊಂಡ್ರಿ, ಎಲ್ಲಿ ಸ್ಟಿಚ್ ಮಾಡಿಸ್ತೀರಾ, ಲಿಂಕ್ ಇದ್ದರೆ ಕಳಿಸಿ ಅಂತೆಲ್ಲ ತುಂಬ ಜನ ಕೇಳ್ತಾ ಇರ್ತೀರ. ಹಂಗಾಗಿ ಎಲ್ಲದು ಕೆಲವೊಂದೆಲ್ಲ ಲಿಂಕೆಲ್ಲ ನನಗೆ ಸಿಗೋದಿಲ್ಲ. ಕೆಲವೊಂದೆಲ್ಲ ನನಗೆ ಇಷ್ಟ ಆಗಿದ್ದ ಕಡೆ ಹೋದಾಗ ತೊಗೊಂಡಿರ್ತೀನಿ, ಕೆಲವೊಂದೆಲ್ಲ ಆನ್ಲೈನಲ್ಲಿ ತರಿಸಿರ್ತೀನಿ, ಕೆಲವೊಂದೆಲ್ಲ ಹೋಲ್ಸೇಲ್ ವೆಂಡರ್ಸ್ ಕಡೆಯಿಂದ ತರಿಸಿರ್ತೀನಿ. ಹಂಗಾಗಿ ಕೆಲವೊಂದು ಎಲ್ಲದನ್ನು ಲಿಂಕ್ ಅಂತ ಶೇರ್ ಮಾಡೋಕ್ಕಾಗಲ್ಲ. ಹಂಗಾಗಿ ಮತ್ತು ನನಗೂ ಕೂಡ ತುಂಬಾ ಇಂಟ್ರೆಸ್ಟ್ ಇತ್ತು. ಆಲ್ಮೋಸ್ಟ್ ಒಂದು ಫೋರ್ ಟು ಫೈವ್ ಇಯರ್ಸಿಂದ ಜಸ್ಟ್ ಒಂದು ವಾಟ್ಸಪ್ಪಲ್ಲಿ ನಾನು ಈ ಒಂದು ಬಿಸ್ನೆಸ್ನ ಮಾಡ್ತಾಯಿದ್ದೆ. ಬ ಬಟ್ಟೆಗಳು ಮತ್ತು ಜ್ಯುವೆಲ್ಸ್ ಎಲ್ಲ ಸೇಲ್ ಮಾಡ್ತಿದ್ದೆ. ಬಟ್ ಅದನ್ನು ಅಫಿಷಿಯಲಾಗಿ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಕ್ರಿಯೇಟ್ ಮಾಡಿ ಮಾಡಬೇಕು ಅನ್ನೋದೊಂದು ಆಸೆ ಆಗಿ ಈಗ ಅದನ್ನು ಶುರು ಮಾಡಿದ್ದೀನಿ. ತುಂಬ ಜನ ಮಾಡ್ತಿದ್ದಾರೆ, ಮಾಡ್ಬೋದು. ಯಾರು ಎಫರ್ಟ್ ಹಾಕಿ ಅದಕ್ಕೋಸ್ಕರ ಡೆಡಿಕೇಶನ್ನಿಂದ ಕೆಲಸ ಮಾಡ್ತಾರೆ ಅವರಿಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಆಲ್ರೆಡಿ ನನಗೂ ಕೂಡ four to five years experience ಇರೋದ್ರಿಂದ ನನಗೂ ಎಲ್ಪ್ ಆಗುತ್ತೆ. ನಾನು ಅಂದ್ಕೊಂಡಿರೋ ಥರ ನನ್ನ ಬಿಸ್ನೆಸ್ ಕ್ಲಿಕ್ ಆಗುತ್ತೆ ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ನೀವು ಕೂಡ ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಾ ಈ ವಿಡಿಯೋದಲ್ಲಿ ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ.
ಹೊಸ ಒಂದು ಕಲೆಕ್ಷನ್ಸ್ ಯಾವ ರೀತಿ ಇದೆ ನೋಡೋದಕ್ಕೆ ನಿಮಗೂ ಇಂಟ್ರೆಸ್ಟ್ ಇದೆಯಾ ಅಂತ ಅಂದರೆ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ, ನಾನು ವೀಡಿಯೋಸ್ನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆದಷ್ಟು ಶಾರ್ಟ್ಸಲ್ಲಿ ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಲಾಂಗ್ ವಿಡಿಯೋದಲ್ಲಿ ಕಲೆಕ್ಷನ್ಸ್ನ ನೋಡಬೇಕಂತ ನಿಮ್ಗೆ ಏನಾದ್ರು ಆಸೆ ಇತ್ತು ಅಂದರೆ ನೀವು ಕೂಡ ಕಮೆಂಟ್ ಮಾಡಿದ್ರೆ ನಾನು ಅದಕ್ಕೆ ಸಪ್ರೇಟಾಗಿ ಒಂದು ವೀಡಿಯೋ ಕೂಡ ಮಾಡಿ ಹಾಕ್ತೀನಿ. ಎರಡೆರಡು ಥರ ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಹಂಗಾಗಿ ಒಂದು ಸ್ವಲ್ಪ ದಿನ ಹೋಗಲಿ ಅಂದ್ಬಿಟ್ಟು ಸುಮ್ಮನೆ ಆಗಿದೆ. ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡೋಣ ಅಂದ್ಕೊಂಡು ಸುಮ್ಮನಾಗಿದೆ. ಬಟ್ ಅದು ತಿಳಿಸ್ಬೇಕಲ್ವಾ ನಿಮಗೆ ಅಂದ್ಬಿಟ್ಟು ಒಂದು ವಿಡಿಯೋದಲ್ಲಿ ಇರಲಿ ಅಂತ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ, ಈಗ ಆಯಿತು ವಿಡಿಯೋ ಶೂಟ್ ಮಾಡಿದ್ದು, ಅದನ್ನು ನೆಕ್ಸ್ಟು ಹಾಕ್ತೀನಿ ನಾನು ಹೇಗೆ ಬಂದಿದೆ ಅಂದ್ಬಿಟ್ಟು, ಯಾವ ಸೀರೆನ ನಾನು ವೇರ್ ಮಾಡಿದ್ದೀನಿ, ಹೇಗೆ ಕಾಣಿಸುತ್ತೆ. ಇನ್ನು ನಾನು ಶಾಪ್ ಕ್ಲೀನ್ ಮಾಡಿಲ್ಲ, ಹಂಗಾಗೆಲ್ಲ ಸ್ವಲ್ಪ ಮೆಸ್ಸಿ ಆಗಿದೆ. ಈಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಶಾಪೆಲ್ಲ ಕ್ಲೀನ್ ಮಾಡಿ ಹೋಗಬೇಕು. ಯಾಕಂದರೆ ಇವಾಗ ಕ್ಲೀನ್ ಮಾಡಿ ಹೋದರೆ ನೆಕ್ಸ್ಟ್ ಡೇ ಮತ್ತೆ ನಾನು ಬಂದು ಫ್ರೆಶ್ ಆಗಿ ನನ್ನ ದಿನಾನ ಶುರು ಮಾಡ್ಬೋದು. ಹಂಗಾಗಿ ಸ್ಯಾರಿ ಬ್ಲ್ಯಾಕು ಮತ್ತು ಯೆಲ್ಲೋ ಪಿಂಕ್ ಕಾಂಬಿನೇಷನಲ್ಲಿದೆ ಸ್ಯಾರಿ, ತುಂಬಾ ಚೆನ್ನಾಗಿದೆ. ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ, ಈ ಥರ ಇದೆ ಸ್ಯಾರಿ ಕಾಂಬಿನೇಷನ್, ತುಂಬಾ ಚೆನ್ನಾಗಿದೆ ಕಾಂಬಿನೇಷನಲ್ಲಿ ಸ್ಯಾರಿ ಇದೆ. ಬ್ಲೌಸ್ ಬಂದು ಎಲ್ಲ ಸ್ಯಾರಿಗಳಿಗೂ ನಾನು ಬ್ಲೌಸ್ನ ಸ್ಟಿಚ್ ಮಾಡ್ಸೋಕ್ಕಾಗಲ್ಲ, ಹಂಗಾಗಿ ನನ್ನ ಹತ್ರ ಇರೋ ಅಂಥ ಬ್ಲೌಸ್ನ ಮ್ಯಾಚ್ ಮಾಡಿಕೊಂಡು ಸ್ಯಾರೀಸ್ನ ವೇರ್ ಮಾಡಿ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನೋಡಿದ್ರೆ ಒಂದು ಐಡಿಯಾ ಬರುತ್ತೆ ಯಾವ ರೀತಿ ಕಾಣಿಸುತ್ತೆ, ಬಾರ್ಡರ್ ಯಾವ ರೀತಿ ಕಾಣಿಸುತ್ತೆ, ಸ್ಯಾರಿ ಯಾವ ರೀತಿ ಕಾಣಿಸುತ್ತೆ ಓವರಾಲ್ ಅನ್ನೋದು ಒಂದು ಐಡಿಯಾ ಬರುತ್ತೆ ಅಂದ್ಬಿಟ್ಟು ಈ ಥರ ಪ್ಲ್ಯಾನ್ ಮಾಡಿದ್ದೀನಿ. ಈ ಒಂದು ಬ್ಲೌಸು ನಾವು ಒನ್ ಅವರಕ್ಕೆ ಹೋಗ್ಬೇಕಾದ್ರೆ ಬಟರ್ಫ್ಲೈ ಸ್ಯಾರಿಗೆ ಅಂತ ತೊಗೊಂಡಿದ್ದು, ಅದು ಇದಕ್ಕೆ ಕರೆಕ್ಟಾಗಿ ಮ್ಯಾಚ್ ಆಗ್ತಿದೆ. ಬಟ್ ಈ ಸ್ಯಾರಿಗೆ ಬಂದಿರೋ ಅಂಥ ಬ್ಲೌಸ್ ಬಂದು ಪಿಂಕ್ ಕಲರ್, ಇಲ್ಲಿ ಏನಿದೆ ಆ ಕಲರಲ್ಲಿ ಬಂದಿದೆ. ತುಂಬಾ ಚೆನ್ನಾಗಿ ಎಲಿಗೆಂಟಾಗಿದೆ ಅಂತಲೇ ಹೇಳ್ಬೋದು. ಪಾರ್ಟಿ ವೇರ್ ಥರನೂ ಯೂಸ್ ಮಾಡ್ಕೋಬೋದು, ಟ್ರೆಡಿಷ್ನಲ್ ವೇರ್ ಥರನೂ ಯೂಸ್ ಮಾಡ್ಕೊಬೋದು. ಕಲರ್ಫುಲ್ಲಾಗಿ ಚೆನ್ನಾಗಿದೆ. ಹಾಗೆ ಪ್ರೈಸ್ ಕೂಡ ಅಷ್ಟೇ, ಒಂದು ಒಳ್ಳೆ ಪ್ರೈಸಲ್ಲಿ, ಒಂದು ರೀಸನಬಲ್ ಪ್ರೈಸಲ್ಲಿ ನನ್ನ ಒಂದು ಫಾಲೋವರ್ಸ್ಗೆ, ಸಬ್ಸ್ಕ್ರೈಬರ್ಸ್ಗೆ, ನನ್ನ ಒಂದು ಕ್ಲೈಂಟ್ಸ್ಗೆ ನಾನು ಒಂದು ಒಳ್ಳೆ ಸರ್ವಿಸ್ನ ಕೊಡಬೇಕಂತ ಅಂದ್ಕೊಂಡು ಈ ಒಂದು ಬಿಸ್ನೆಸ್ನ ಶುರು ಮಾಡಿದ್ದೀನಿ. ಒಂದು ರೀಸನಬಲ್ ಪ್ರೈಸಿಗೆ ಒಂದು ಒಳ್ಳೆ ಕ್ವಾಲಿಟಿ ಬಟ್ಟೆಗಳನ್ನ ಜನಗಳಿಗೆ ತಲುಪಿಸ್ಬೇಕು ಅನ್ನೋದು ನನ್ನ ಒಂದು ಇಂಟೆನ್ಷನ್. ಹಂಗಾಗಿ ಈ ಒಂದು ಬಿಸ್ನೆಸ್ನ ಸ್ಟಾರ್ಟಪ್ ಮಾಡಿದ್ದೀನಿ. ಯಾರಿಗೆಲ್ಲ ಈ ಒಂದು ವಿಷಯ ಇಷ್ಟ ಆಗಿದೆ, ಬಿಸ್ನೆಸ್ಗೆ ಸಪೋರ್ಟ್ ಮಾಡ್ತೀರಾ ಅಂತ ಅನಿಸಿದ್ರೆ ನನಗೆ ನನ್ನ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಕಮೆಂಟಲ್ಲಿ ಕೂಡ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಬಹುದು. ಇನ್ಮೇಲೆ ಸೀರೆ ಸೀರೆಗಳನ್ನ ನೋಡೋಕೆ ನಿಮ್ಗೆ ಇಂಟ್ರೆಸ್ಟ್ ಇದೆ ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂಗೆ ವೀಡಿಯೋಸ್ನ ಮಾಡ್ತೀನಿ. ಇಲ್ಲಾಂದರೆ ನಾರ್ಮಲಾಗಿ ನಮ್ಮ ಲೈಫ್ ಸ್ಟೈಲ್ ಹೇಗಿದೆ ಅದನ್ನೇ ನಾನು ಮಾಡ್ಕೊಂಡು ಹೋಗ್ತೀನಿ. ನೋಡೋಣ ಹೇಗೆ ಬರುತ್ತೆ ಕಮೆಂಟ್, ನಿಮ್ಮ ರೆಸ್ಪಾನ್ಸ್ ಹೇಗೆ ಬರುತ್ತೆ ಅದ್ರ ಮೇಲೆ ನನ್ನ ಒಂದು ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸ್ ಯಾವ ರೀತಿ ಬರುತ್ತೆ ಅನ್ನೋದನ್ನು ನೀವು ವೆಯ್ಟ್ ಮಾಡ್ಬೋದು. ಟೈಮ್ ಆಯಿತು, ಆಲ್ರೆಡಿ ನೈನ್ ತರ್ಟಿ ಆಗಿದೆ. ಈಗ ಇದನ್ನೆಲ್ಲ ಶಾಪೆಲ್ಲ ಕ್ಲೀನ್ ಮಾಡಿ ನೋಡಿ, ಹಿಂದೆ ಮೇಕಪ್ ಮಾಡ್ಕೊಂಡಿದ್ದೆ ಸ್ವಲ್ಪ ಸಿಂಪಲ್ಲಾಗಿ, ಹಂಗಾಗಿ ಅದೆಲ್ಲ ಹಾಗೆ ಹರಡಿದ್ದೀನಿ. ಎಲ್ಲ ಫುಲ್ ಕ್ಲೀನ್ ಮಾಡಿ ಈಗ ನಾನು ಮನೆಗೆ ಹೋಗಿ ಅಡುಗೆ ಕೂಡ ಮಾಡಬೇಕು. ಮಕ್ಕಳು ಊರಲ್ಲಿರೋದ್ರಿಂದ ಸ್ವಲ್ಪ ಟೆನ್ಷನ್ ಇಲ್ಲ ಅಡುಗೆದು.
ಏನೋ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊತೀವಿ ಮನೆಯವರು ನಾನು ಇಬ್ಬರು. ಹಂಗಾಗಿ ಈಗ ಹೋಗ್ಬಿಟ್ಟು ಮಾಡಬೇಕು. ಮತ್ತು ವಾಕಿಂಗ್ ಹೋಗಬೇಕು. ತ್ರೀ ಟು ಫೋರ್ ಡೇಸ್ ಆಗೋಗಿತ್ತು ವಾಕ್ ಹೋಗಿ, ಊರಲ್ಲಿದ್ವಲ್ಲ ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಈಗ ಹೋಗಿ ವಾಕಿಂಗ್ನು ಮಾಡಿ, ಅಡುಗೆ ಮಾಡಿ, ಊಟ ಮಾಡಿ ರೆಸ್ಟ್ ಮಾಡಬೇಕು. ಮತ್ತು ನಾಳೆಯಿಂದ ನಾರ್ಮಲಾಗಿ ಪ್ರತಿದಿನ ಯಾವ ರೀತಿ ಇರುತ್ತೋ ಅದೇ ಥರ ನಮ್ಮ ದಿನ ಸ್ಟಾರ್ಟ್ ಆಗುತ್ತೆ. ಬನ್ನಿ ನೋಡೋಣ, ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ವಿಡಿಯೋ ಇದೇ ಥರ ನೋಡ್ತಾ ಇರಿ. ಎಲ್ಲಿಗೆ ಎಂಡ್ ಮಾಡ್ತೀನಿ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಮತ್ತೆ ಸಿಗ್ತೀನಿ.
ಇವತ್ತು ನಾನು ವಿಡಿಯೋ ಶೂಟ್ ಮಾಡೋಕ್ಕೆ ಅಂತ ವೇರ್ ಮಾಡಿದಂಥ ಸ್ಯಾರಿ ಈ ಥರ ವಿಡಿಯೋ ಶೂಟ್ನ ಮಾಡಿ Instagram ಮತ್ತು YouTube ಶಾರ್ಟ್ಸಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸ್ಯಾರಿ ಅಂತೂ ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಒಂದು ಫೈವ್ ಟು ಸಿಕ್ಸ್ ಪೀಸ್ ತಂದಿದ್ದೆ ಸ್ಟಾರ್ಟಿಂಗಲ್ಲಿ, ನೋಡೋಣ ಹೇಗಿರುತ್ತೆ ಅಂತ. ತುಂಬಾ ಚೆನ್ನಾಗಿ ಸೇಲ್ ಆಯ್ತು ಅಂತಲೇ ಹೇಳ್ಬೋದು. ನೋಡಿದ ತಕ್ಷಣ ಎಲ್ಲರೂ ಇಷ್ಟಪಟ್ಟು ತಗೊಂಡೋದ್ರು. ಮತ್ತು ರೀಸ್ಟಾಕ್ ಮಾಡಿಸ್ತೀನಿ, ಆದಷ್ಟು ಬೇಗ ಸ್ಯಾರಿ ಸಿಗುತ್ತೆ ಇದು.
ಹಾಯ್ ಎಲ್ಲರಿಗೂ, welcome to R P Fashions Kunigal.
ಮತ್ತು ಹೊಸದಾಗಿ ಬಂದಿರೋವಂಥ ಸ್ಯಾರಿನ ಓಪನಿಂಗ್ ಮಾಡೋಕ್ಕೆ ಕೂಡ ಈ ವಿಡಿಯೋದಲ್ಲಿ ನಾನು ವಿಡಿಯೋನ ಮಾಡ್ಕೊಂಡಿದ್ದೆ.
ಇವತ್ತು ನಮ್ಮ ವಿಡಿಯೋದಲ್ಲಿ ನೀವೇನು ನೋಡ್ತಾ ಇದ್ದೀರಾ, ದೀಪಾವಳಿ ಹಬ್ಬಕ್ಕೆ ಅಂತ ಹೊಸ ಸ್ಯಾರೀಸ್ನ ಆ್ಯಡ್ ಆನ್ ಮಾಡ್ತಾ ಇದ್ದೀವಿ.
ಇದೆಲ್ಲ ಆಲ್ರೆಡಿ ಒಂದು ವೀಕ್ ಮೇಲೆ ಆಗೋಗಿದೆ.
ಈ ವಿಡಿಯೋದಲ್ಲಿ ನೀವು ನೋಡೋವಂಥ ಪ್ರತಿ ಸ್ಯಾರೀಸ್ ಕೂಡ ಹ್ಯಾಂಡ್ ಪಿಕ್ಕಡ್ ಕಲೆಕ್ಷನ್ಸ್ ಆಗಿರುತ್ತೆ.
ಕೆಲವೊಂದು ಸ್ಯಾರಿಗಳು ಇದರಲ್ಲಿ ಸಿಗಲ್ಲ, ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ.
ಯಾವುದಾದ್ರೂ ಒಂದು ಸ್ಯಾರಿ ನಿಮ್ಗೆ ಇಷ್ಟ ಆಯಿತು ಅಂದರೆ ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ರೀನ್ ಮೇಲೆ ಬರ್ತಾ ಇರೋಂಥ ವಾಟ್ಸಪ್ ನಂಬರ್ಗೆ ನೀವು ಡಿ ಎಮ್ ಮಾಡ್ಬೋದು.
ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದರೆ, ಯಾವ್ದಾದ್ರು ಸ್ಯಾರಿ ಇಷ್ಟ ಆಯ್ತು ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿ.
ಅದರ ಬಗ್ಗೆ ಡೀಟೇಲ್ಸ್ ಅಲ್ಲಿ ನಿಮಗೆ ಸಿಗುತ್ತೆ.
ಸ್ಯಾರಿ ಅವೈಲಬಲ್ ಇದ್ದರೆ ನಾನು ಕಳಿಸ್ಕೊಡ್ತೀನಿ.
ಹಾಗೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾಡಬೇಕಾಗುತ್ತೆ.
ನೀವು ಎಲ್ಲೇ ಎಷ್ಟೇ ದೂರ ಇದ್ದರೂ ನಿಮಗೆ ಕೊರಿಯರ್ ಫೆಸಿಲಿಟಿ ಅವೈಲಬಲ್ ಇದೆ.
ಫೈವ್ ಟು ಸೆವೆನ್ ಡೇಸ್ ಒಳಗಡೆ ನೀವು ಎಲ್ಲೇ ಇದ್ದರೂ ಆಲ್ ಓವರ್ ಇಂಡಿಯಾ ನಿಮ್ಮ ಮನೆ ಬಾಗಿಲಿಗೆ ಸ್ಯಾರಿ ಬರುತ್ತೆ.
ಬಟ್ ಈ ಒಂದು ಸ್ಯಾರಿ ತುಂಬಾ ಜನ ಇಷ್ಟಪಟ್ಟರು ಅಂತಲೇ ಹೇಳ್ಬೋದು.
ಹಾಗೆ ಕ್ವಾಲಿಟಿ ಬಗ್ಗೆ ನೀವು ಯೋಚನೆ ಮಾಡೋಂಗೆ ಇಲ್ಲ, ವರ್ತ್ ಫಾರ್ ಮನಿ ಅಂತಲೇ ಹೇಳ್ಬೋದು.
ಇದನ್ನು ಅಷ್ಟೇ ನಾನು ವೇರ್ ಮಾಡಿ ಒಂದು ವಿಡಿಯೋ ಮಾಡಿದ್ದೆ. ಅದಕ್ಕೆ ಮುಂಚೆನೇ ಈ ಥರ ವಿಡಿಯೋ ತೋರಿಸ್ದಾಗ್ಲೇ ತುಂಬ ಜನ ಇಷ್ಟಪಟ್ಟರು.
ಯಾಕಂದರೆ ಕಸ್ಟಮರ್ಗೆ ಕೊಡೋಕ್ಕೆ ಮುಂಚೆ ನಾನು ಪ್ರತಿಯೊಂದು ಸ್ಯಾರಿನೂ ಓಪನ್ ಮಾಡಿ ನೋಡಿ ನನಗೆ ಸ್ಯಾಟಿಸ್ಫೈ ಆದಮೇಲೆ ನಾನು ಅದನ್ನು ಕೊರಿಯರ್ ಮಾಡೋದು.
ಬಟ್ ಅದು ಸೇಮ್ ಪೀಸು ಸಿಗ್ತಾ ಇಲ್ಲ. ತುಂಬಾ ಟ್ರೆಂಡಿಂಗು, ತುಂಬಾ ಮೂವಿಂಗಲ್ಲಿರೋವಂಥ ಸ್ಯಾರಿ.
ಹಂಗಾಗಿ ನನ್ನ ಹೊಸ ಕಸ್ಟಮರ್ಸ್ಗೆ ಗಿವ್ ಅವೇ ಅನೌನ್ಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ.
ಆದಷ್ಟು ಬೇಗ ನಾನು ಮಾಡಿಸೋದಕ್ಕೆ ಟ್ರೈ ಮಾಡ್ತೀನಿ.
ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದರ ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀನಿ.
ಆಲ್ರೆಡಿ ಆರ್ಡರ್ ಪ್ರೀ ಬುಕ್ಕಿಂಗ್ ಕೂಡ ಆಗಿದೆ ಸ್ಯಾರಿಗೆ, ತರಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ, ನೋಡಬೇಕು.
ಇನ್ನೂ ನಮ್ಮ ಪೇಜ್ನ ಯಾರೆಲ್ಲ ಫಾಲೋ ಮಾಡಿಲ್ಲ, ಪ್ಲೀಸ್ ಬೇಗ ಫಾಲೋ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ.
ತುಂಬ ಚೆನ್ನಾಗಿದೆ ಅಂತ ಎಷ್ಟೋ ಜನ ಎಲ್ಲ ಇಷ್ಟಪಡ್ತಾ ಇದ್ದಾರೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ.
ಇದೆಲ್ಲದೂ ಕೂಡ ಹ್ಯಾಂಡ್ ಪಿಕ್ಡ್ ಕಲೆಕ್ಷನ್ಸ್ ಆಗಿರುತ್ತೆ. ಅಂದರೆ ನಾನು ಕೈಯಾರೆ ನೋಡಿ ಮುಟ್ಟಿ ತೊಗೊಂಬಂದಿರೋವಂಥ ಸ್ಯಾರೀಸು. ಬಲ್ಕಾಗಿ ಸುಮ್ಮನೆ ಬ್ಲೈಂಡಾಗಿ ನಾನು ಯಾವುದೂ ಸ್ಯಾರಿಗಳನ್ನ ತಂದಿಲ್ಲ. ಇವೆಲ್ಲವೂ ಕೂಡ ಆಲ್ಮೋಸ್ಟ್ ಸಿಂಗಲ್ ಪೀಸೇ ಆಗಿರುತ್ತೆ. ಇದರಲ್ಲಿ ಆ ಕಲರ್ಗಳು ಆ ಥರ ಆಪ್ಷನ್ಸ್ ಸ್ವಲ್ಪ ಕಡಿಮೆನೇ ಸಿಗುತ್ತೆ. ಯಾಕಂದರೆ ಒಂದು ಬಂಡಲ್ ಅಂತ ತೊಗೊಂಡ್ರೆ ಅದರಲ್ಲಿ ಸಿಕ್ಸ್ ಟು ಏಯ್ಟ್ ಕಲರ್ಸು ಸಿಗುತ್ತೆ. ಎಲ್ಲ ಕಲರ್ಗಳು ಪರ್ಸ್ನಲಿ ನನಗೇನೆ ಇಷ್ಟ ಆಗಲ್ಲ. ಹಂಗಾಗಿ ನಾನು ಸುಮ್ಮನೆ ತೊಗೊಂಬಂದು ಆ ಥರ ವೇಸ್ಟ್ ಮಾಡೋಕ್ಕೂ ಇಷ್ಟ ಇಲ್ಲ. ಹಂಗಾಗಿ ಸೆಲೆಕ್ಟೆಡ್ ಪೀಸ್ನ ತಂದಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತಂದರೆ ಆ ಫೋ ಯಾವುದು ನಿಮ್ಗೆ ಇಷ್ಟ ಆಗುತ್ತೆ ಆ ಫೋಟೋ ಮಾತ್ರನೇ ಶೇರ್ ಮಾಡಬೇಕಾಗುತ್ತೆ. ಅದರಲ್ಲಿ ಕಲರ್ ಆಪ್ಷನ್ಸ್ ಎಲ್ಲ ಆ ಥರ ಇತ್ತಂದರೆ ನಾನೇ ಅದನ್ನು ವೀಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿರ್ತೀನಿ. ನೋಡಿ, ಈ ಸ್ಯಾರಿಗಂತೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಆಗಿಬಿಟ್ಟಿದೆ. ನಾನು ವೇರ್ ಮಾಡಿರೋವಂಥ ಬ್ಲ್ಯಾಕ್ ಮತ್ತು ಪಿಂಕ್ ಕಾಂಬಿನೇಷನಲ್ಲಿದೆ. Half and half crepe silk saree ತುಂಬಾ ಚೆನ್ನಾಗಿದೆ. ನಾನು ಹಾಕ್ಕೊಂಡು ತೋರಿಸಿದ ದಿನವೇ ಸ್ಯಾರಿ ಸೇಲ್ ಆಯಿತು. ಟೂ ಪೀಸ್ ತಂದಿದ್ದೆ, ಎರಡೂ ಕೂಡ ಖಾಲಿ ಆಯಿತು. ತುಂಬಾ ಚೆನ್ನಾಗಿ ಬಂದಿದೆ ಸ್ಯಾರಿ ಕೂಡ. ಹಾಗೆ ಕಸ್ಟಮರ್ ನೋಡಿದ ತಕ್ಷಣ ಎಷ್ಟೊಂದು ಜನ ಇಷ್ಟಪಟ್ಟರು. ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದಾಗ ಒಂದು ತರ್ಟಿ ಟು ಫಾರ್ಟಿ ನನಗೆ ಎನ್ಕ್ವೈರಿ ಬಂತು ಸೇಮ್ ಸ್ಯಾರಿಗೆ. ಪ್ರೈಸ್ ವೈಸು ಅಷ್ಟೇ ಆರಾಮಾಗಿ ಪೇ ಮಾಡ್ಬೋದು. ಸೇಮ್ ಮೈಸೂರು ಸಿಲ್ಕ್ ಥರನೇ ಇತ್ತು. ಆವತ್ತು ವೀಡಿಯೋ ಮಾಡಬೇಕು ಅಂದ್ಬಿಟ್ಟು ವೇರ್ ಮಾಡಿದ್ದೆ. ಹಾಗೆ ಅವತ್ತು ಸ್ಯಾರಿ ಪ್ರೀ ಪ್ಲೀಟಿಂಗ್ ಕ್ಲಾಸ್ ಕೂಡ ಇತ್ತು. ನಾನು ಹೇಳ್ಕೊಟ್ಟ ತಕ್ಷಣ ಈಗ ನಮ್ಮ ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ ಕೂಡ ಮಾಡ್ತಿದ್ದಾರೆ, ನೋಡ್ಬೋದು ನೀವು ಹೇಗಿದೆ ಅಂತ. ಮೊದಲನೇ ಸಲನೇ ಹೇಳ್ಕೊಟ್ಟ ತಕ್ಷಣ ತುಂಬಾ ನೀಟಾಗಿ ಕಲಿತಿದ್ದಾರೆ. ಅದೊಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ನಾನು ನನ್ನ ಒಂದು ಬಿಸ್ನೆಸ್ಗೆ ಟೈಮ್ ಕೊಟ್ಟು ಕ್ಲಾಸ್ಗೆ ಆ ಥರ ಯಾವುದೇ ರೀತಿ ಮೋಸ ಎಲ್ಲ ಮಾಡೋಕ್ಕೋಗಲ್ಲ. ಅವ್ರಿಗೇನು ಟೈಮ್ ಕೊಡಬೇಕು, ಅವ್ರಿಗೇನು ನಾನು ಕ್ಲಾಸಸ್ ಮಾಡಬೇಕು ಅದನ್ನು ನಾನು ಮಾಡ್ತಾಯಿದ್ದೀನಿ. ಇದುವರೆಗೂ ಯಾವುದೇ ರೀತಿ ಆ ಥರ ಕಂಪ್ಲೇಂಟ್ ಬಂದಿಲ್ಲ. ನೋಡೋರ್ಗೆ ಅನಿಸ್ಬೋದು ಬರೀ ಇದೇ ಆಗೋಯ್ತಾ ಅಂತ, ಬಟ್ ಇಲ್ಲ, ಅದ್ರ ಟೈಮಿಗೆ ಆ ಕೆಲಸ ನಡೆಯುತ್ತೆ. ಕ್ಲಾಸಸ್ ಮುಗಿದ ಮೇಲೆ ಆಮೇಲೆ ಬೇರೆ ಬಿಸ್ನೆಸ್ ಕಡೆ ನನ್ನ ಒಂದು ಕೆಲಸನ ನಾನು ಮಾಡ್ತಾಯಿದ್ದೀನಿ. ಆನ್ಲೈನ್ಗಿಂತ ಜಾಸ್ತಿ ಕಸ್ಟಮರ್ಸು ಶಾಪ್ಗೆ ಬಂದು ತೊಗೊಂಡೋಗ್ತಿದ್ದಾರೆ. ಮುಟ್ಟಿ ನೋಡಿ ತುಂಬಾ ಇಷ್ಟಪಟ್ಟು ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಒಳ್ಳೊಳ್ಳೆ ಕಾಂಪ್ಲಿಮೆಂಟ್ಸ್ ಬರ್ತಿದೆ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನನ್ನ ಮೇಲೆ ನಂಬಿಕೆ ಇಟ್ಟು ಬರೀ ಜಸ್ಟ್ ವೀಡಿಯೋಸ್ ಫೋಟೋಸ್ ನೋಡಿ ಬಂದು ತೊಗೊಂಡೋದ್ರು ಎಷ್ಟೊಂದು ಜನ, ಖುಷಿ ಆಯಿತು. ಹಾಗೆ ಯಾರಿಗಾದರೂ ಲೋಕಲಲ್ಲಿ ಇದ್ದೀರಾ ಅಂದರೆ, ತಮಗೆ ಕುಣಿಗಲಲ್ಲಿ ಹತ್ರ ಸುತ್ತಮುತ್ತ ಇದ್ದೀರಾ ಅಂದರೆ ನೀವು ಕೂಡ ಶಾಪ್ಗೆ ವಿಸಿಟ್ ಮಾಡ್ಬೋದು. ಇಲ್ಲ ಬರೋಕ್ಕಾಗಲ್ಲ ಅಂತ ಅಂದರೆ ಆನ್ಲೈನಲ್ಲಿ ಕೂಡ ಶಾಪ್ ಮಾಡ್ಬೋದು. ನೀವು ಕೊಡೋವಂಥ ಅಮೌಂಟ್ಗೆ ನಾವು ಕೊಡೋವಂಥ ಸ್ಯಾರಿ ನಿಜವಾಗ್ಲೂ ವರ್ತ್ ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಅದರಲ್ಲಿ ನಾನಂತೂ ಕಾಂಪ್ರಮೈಸ್ ಆಗಲ್ಲ ಕ್ವಾಲಿಟಿಯಲ್ಲಿ. ಕಮ್ಮಿ ದುಡ್ಡಿಗೆ ತಂದು ಜಾಸ್ತಿ ಲಾಭಕ್ಕೆ ಮಾರಬೇಕು ಆ ಥರದ್ದು ನನ್ನ ಇಂಟೆನ್ಷನ್ ಇಲ್ಲವೇ ಇಲ್ಲ. ಲಾಭ ಜಾಸ್ತಿ ಮಾಡಬೇಕು ಅನ್ನೋದಕ್ಕಿಂತ ಒಂದು ಒಳ್ಳೆ ಸರ್ವಿಸ್ನ ಕೊಡಬೇಕು ಕ್ಲೈಂಟ್ಸ್ಗೆ ಒಂದು ರೀಸನಬಲ್ ಪ್ರೈಸಲ್ಲಿ ಅನ್ನೋದು ನನ್ನ ಒಂದು ಇಂಟೆನ್ಷನ್. ಈ ಕಲೆಕ್ಷನ್ಸು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಕಾಂಬಿನೇಷನ್ಸ್ ನೀವು ನೋಡ್ಬೋದು, ಎಲ್ಲ ರೇರ್ ಕಾಂಬಿನೇಷನ್ಸು ಎಲ್ಲ ನಾನು ಸೆಲೆಕ್ಟ್ ಮಾಡಿ ತಂದಿರೋವಂಥ ಪೀಸಸ್ ಇದೆಲ್ಲವೂ ಕೂಡ. ಆಲ್ಮೋಸ್ಟ್ ಈ ವಿಡಿಯೋದಲ್ಲಿ ನೋಡೋವಂಥ ಎಷ್ಟೋ ಸ್ಯಾರೀಸ್ ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ. ನಾನು ವಿಡಿಯೋ ಅಪ್ಲೋಡ್ ಮಾಡೋದೇ ಸ್ವಲ್ಪ ಲೇಟ್ ಆಗೋಯಿತು, ಸಾರಿ. ನೆಕ್ಸ್ಟು ಇದೇ ಥರ ವಿಡಿಯೋ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ರೆಗ್ಯುಲರಾಗಿ ವಿಡಿಯೋಸ್ ನೋಡ್ತಿದ್ರೆ ನಿಮಗೂ ಅಪ್ಡೇಟ್ಸ್ ಸಿಗುತ್ತೆ ಅದ್ರ ಬಗ್ಗೆ. ಹಾಗೆ ಇದು ಕಾಂತಾರ ಮೂವಿಗೆ ಹೋಗೋಣ ಅಂತ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಸೇರಿ ಪ್ಲ್ಯಾನ್ ಮಾಡಿದರು. ಸರಿ ಆಯಿತು ಅಂದ್ಬಿಟ್ಟು ನಾವು ಬಂದಿದ್ದೀವಿ. ಟೋಟಲ್ ಲೆವೆನ್ ಮೆಂಬರ್ಸು ಬ ಹೋಗಿದ್ವಿ. ನಮ್ಮೂರಲ್ಲಂತೂ ಸಿಕ್ಕಾಬಟ್ಟೆ ಎಲ್ಲ ಶೋಗಳು ಹೌಸ್ಫುಲ್ಲಾಗಿ ಓಡ್ತಾ ಇದೆ. ನಮಗೆ ಹೋಗೋಕ್ಕಾಗಿರಲಿಲ್ಲ. ಆಲ್ಮೋಸ್ಟು ನಾವು ಫಿಲಮ್ಗೆ ಹೋಗೋ ಅಷ್ಟರಲ್ಲಿ ಒಂದು ಒನ್ ವೀಕ್ ಆಗಿತ್ತು ಅನಿಸುತ್ತೆ. ಫುಲ್ ಎಲ್ಲರೂ ಖುಷಿಯಾಗಿ ಜೋಶಲ್ಲಿ ಇವತ್ತು ಫಿಲಮ್ ನೋಡೋಣ ಅಂತ ಕೂತಿದ್ದೀವಿ. ಯಾರೆಲ್ಲ ಆಲ್ರೆಡಿ ನೋಡಿದ್ದೀರಾ ಕಮೆಂಟಲ್ಲಿ ತಿಳಿಸಿ ನಿಮ್ಗೆ ಏನು ಅನಿಸ್ತು ಅಂತ. ನಮಗಂತೂ ತುಂಬಾ ಇಷ್ಟ ಆಯಿತು. ಕಾಂತಾರ ಒನ್ಗಿಂತ ಇದು ಇನ್ನೂ ಚೆನ್ನಾಗಿದೆ, ಯುನಿಕ್ ಆಗಿದೆ, ತುಂಬಾ ಎಫರ್ಟ್ ಹಾಕಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇಷ್ಟ ಆಯಿತು ನಮಗೂ ಕೂಡ. ನಮ್ಮೂರಿನ ಕ್ರೌಡ್ ನೋಡ್ಬೋದು. ಮಧ್ಯಾಹ್ನ ಶೋಗೆ ಇಷ್ಟು ಜನ ಇದ್ದಾರೆ, ಸಂಜೆ ಅಂತೂ ಫುಲ್ ಹೌಸ್ಫುಲ್ ಆಗೋಗಿರುತ್ತೆ. ಅವರು ಆ ವರ್ಷಾನುಗಟ್ಟಲೆ ಅಷ್ಟು ಕಷ್ಟಪಟ್ಟು ಫಿಲಮ್ನ ಮಾಡಿದ್ದಾರೆ. ಹಂಗಾಗಿ ನಾವು ಒಂದು ಎರಡು ಅವರ್ ಮೂರು ಅವರ್ ಕೊಟ್ಟು ನೋಡೋದು ತಪ್ಪೇನಿಲ್ಲ. ಸಪೋರ್ಟ್ ಮಾಡಿ ನಮ್ಮವರಿಗೆ, ನಮ್ಮ ಸುತ್ತಮುತ್ತ ಇರೋರಿಗೆ. ಬೇರೆ ಭಾಷೆಗಳಿಗೆಲ್ಲ ನೋಡೋದಕ್ಕಿಂತ ನಮ್ಮ ಕನ್ನಡದವ್ರನ್ನ ಸಪೋರ್ಟ್ ಮಾಡೋಣ, ನಮ್ಮವ್ರನ್ನ ಅಂತ ನಿಜವಾಗ್ಲೂ ರಿಷಬ್ ಶೆಟ್ಟಿ ಮೇಲೆ ಒಂದು ಸ್ವಲ್ಪ ಇನ್ನೂ ಅಭಿಮಾನ ಜಾಸ್ತಿ ಆಯ್ತು ಅಂತಲೇ ಹೇಳ್ಬೋದು ಫಿಲಮ್ನ ನೋಡಿದ ಮೇಲೆ. ಎಲ್ಲರೂ ಫುಲ್ ಸ್ಯಾಟಿಸ್ಫೈಡ್ ಇವತ್ತು. ಯಾರೆಲ್ಲ ಇನ್ನೂ ಮೂವಿ ನೋಡಿಲ್ಲ ಅಂತಂದರೆ ಒಂದು ಸಲ ಹೋಗಿ ನೀವು ಕೂಡ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಅದಾದಮೇಲೆ ಮತ್ತೊಂದು ಸ್ಯಾರಿ ಶೂಟ್ ಇತ್ತು. ಈ ಥರ ನನ್ನ ಫ ಪರ್ಪಲ್ ಕಲರ್ ನನ್ನ ಫೇವ್ರೆಟ್ ಕಲರ್ ಅಲ್ವಾ, ಹಂಗಾಗಿ ಆ ಒಂದು ಸ್ಯಾರಿ ಹಾಕ್ಕೊಂಡು ಇಲ್ಲೇ ಕುಣಿಗಲಲ್ಲೇ ಸುತ್ತಮುತ್ತ ತುಂಬಾ ಪ್ಲೇಸಸ್ ಇದೆ, ಅಲ್ಲೇ ಹೋಗಿ ಈ ಥರ ವೀಡಿಯೋ ಶೂಟ್ನ ಮಾಡ್ಕೊಂಡು ಬಂದ್ವಿ. ವೀಡಿಯೋ ಶೂಟು ಮತ್ತು ಎಡಿಟಿಂಗ್ ಎಲ್ಲ ಇವಾಗ ನಮ್ಮ ಮನೆಯವರೇ ಮಾಡ್ತಾಯಿದ್ದಾರೆ. ಅಂದರೆ ಪ್ರತಿ ಸಲ ಫೋಟೋಗ್ರಾಫರ್ಸ್ನ ಕರೆಸಿ ಅದಕ್ಕೂ ಪೇ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಆದಷ್ಟು ನಮ್ಮ ಫೋನಲ್ಲೇ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಮಾಡ್ತಾಯಿದ್ದೀವಿ. ಈ ಥರ ಬಂದಿದೆ. ಏನು ಅನಿಸ್ತು ನಿಮಗೆ ವಿಡಿಯೋ ಎಡಿಟಿಂಗ್ ಮತ್ತು ಈಗ ನಾನು ತೋರಿಸ್ತಿರೋವಂಥ ಪ್ರೆಸೆಂಟೇಷನ್ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಈ ಸ್ಯಾರಿನೂ ಕೂಡ ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ. ತುಂಬಾ ಚೆನ್ನಾಗಿದೆ ಸ್ಯಾರಿ ಕಾಂಬಿನೇಷನ್. ಮತ್ತೆ ರೀಸ್ಟಾಕ್ ಮಾಡೋದಕ್ಕೆ ಹೇಳಿದ್ದೀನಿ, ಇದನ್ನು ಕೂಡ ತರಿಸ್ತೀನಿ ಆದಷ್ಟು ಬೇಗ. ಹಾಗೆ ಕ್ಲಾಸಸ್ ಕೂಡ ಕಂಟಿನ್ಯೂ ಆಗ್ತಾ ಇರುತ್ತೆ. ಅದು ಸ್ವಲ್ಪ ಸಿಕ್ಕಂಥ ಟೈಮಲ್ಲಿ ವೀಡಿಯೋಸ್ ಫೋಟೋಸ್ಗೆಲ್ಲ ನಾನು ಹೊರಗಡೆ ಹೋಗಿ ತಕ್ಕೊಂಡು ಬರೋದು ಅಷ್ಟೇ. ಅಂದರೆ ಕ್ಲಾಸ್ ಮುಗಿದ ಮೇಲೆ ಇಲ್ಲ ಕ್ಲಾಸ್ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ. ಕ್ಲಾಸ್ ಅಂತ ಬಂದಾಗ ಟೈಮಿಂಗ್ಸ್ ಕರೆಕ್ಟಾಗಿ ಸ್ಟೂಡೆಂಟ್ಸ್ ಎಲ್ಲ ಬರ್ತಾರೆ. ಬಂದಾಗ ಇವತ್ತು ಸ್ಯಾರಿ ಕ್ಲಾಸ್ ಇತ್ತು. ಪ್ರೀಪ್ಲೀಟ್ ಮಾಡಿರೋಂಥ ಸ್ಯಾರಿನ ಯಾವ ರೀತಿ ಉಡ್ಸೋದು ಅಂದ್ಬಿಟ್ಟು, ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿ ಯಾವ್ಯಾವ ಥರ ಸ್ಯಾರೀಸ್ನ ಉಡಿಸ್ಬೋದು ಅಂತ ಕ್ಲಾಸ್ ಇತ್ತು. ಒಂದೇ ಸ್ಯಾರಿಯನ್ನು ಎಷ್ಟು ಟೈಪಲ್ಲಿ ಈಗ ನಾನು ಡ್ರೇಪ್ ಮಾಡಿ ತೋರಿಸಿದ್ದೀನಿ, ನಾನು ನೀವು ನೋಡ್ಬೋದು. ಸುಮಾರು ಒಂದು ಎಂಟರಿಂದ ಒಂಬತ್ತು ಥರ ಸ್ಯಾರಿನ ಉಡಿಸ್ಬೋದು. ಇದೆಲ್ಲದೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಯುನಿಕ್ಕಾಗಿ. ಇವಾಗಂತೂ ಬ್ರೈಡ್ಸ್ ಎಲ್ಲ ನಾರ್ಮಲಾಗಿ ಸ್ಯಾರಿ ಉಡ್ತಾರೆ ಅಷ್ಟೇ, ಬಟ್ ಇದೆಲ್ಲ ನಾನ್ ಬ್ರೈಡ್ಸಿಗೆ ಮತ್ತು ಎಂಗೇಜ್ಮೆಂಟು ಆ ಥರದವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಲೆಹೆಂಗಾ ಸ್ಯಾರಿ ಇದು ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ. ಹಾಗೆ ಕೊಡಗು ಸ್ಟೈಲು ಈ ಥರ ತುಂಬಾ ಡಿಫ್ರೆಂಟ್ ಡಿಫ್ರೆಂಟಾಗಿರುತ್ತೆ. ಡೇ ಒನ್ನು ನಾನು ಪ್ರಾಕ್ಟೀಸ್ ಮಾಡಿಸ್ತೀನಿ, ನೆಕ್ಸ್ಟ್ ಡೇ ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ ಇರುತ್ತೆ. ನೋಡ್ಬೋದು ಫೈನಲ್ ಆಗಿ ಎಷ್ಟು ಸ್ಯಾರಿ ಲುಕ್ಸ್ನ ನಾವು ಕ್ರಿಯೇಟ್ ಮಾಡಿದ್ದೀವಿ ಒಂದೇ ಸ್ಯಾರಿಯಲ್ಲಿ ಅಂತ. ಹಾಗೆ ಕ್ಲಾಸ್ ಮುಗಿದ ಮೇಲೆ ಮತ್ತೊಂದು ಅಲ್ಲೇ ಶಾಪ್ ಒಳಗಡೆನೆ ವಿಡಿಯೋ ಶೂಟ್ ಮಾಡ್ಕೊಳ್ಳೋಣ ಅಂತ ಈ ಒಂದು ಸ್ಯಾರಿನ ವೇರ್ ಮಾಡಿದ್ದೆ. ಈ ಒಂದು ಬ್ಲೌಸ್ ನೋಡ್ತಿರ್ಬೋದು ನೀವು, ಎಲ್ಲ ಸ್ಯಾರಿಗೂ ಸಖತ್ತಾಗಿ ಮ್ಯಾಚ್ ಆಗ್ತಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರತಿ ಸ್ಯಾರಿಗೂ ನಾನು ಬ್ಲೌಸ್ ಸ್ಟಿಚ್ ಮಾಡ್ಸೋಕ್ಕಾಗಲ್ಲ, ಆ ಟೈಲರ್ಗೂ ಕೂಡ ಹಿಂಸೆ ಕೊಡಬಾರ್ದಲ್ವ, ಜಾಸ್ತಿ ಅದು ಮಾಡಿಕೊಡಿ ಇದು ಮಾಡಿಕೊಡಿ, ಅರ್ಜೆಂಟಿಗೆ ಕೂಡ ಮಾಡೋಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಆದಷ್ಟು ಮ್ಯಾಚಿಂಗ್ ಆಗೋ ಥರ ವೇರ್ ಮಾಡಿ ನಾನು ತೋರಿಸ್ತೀನಿ. ವೆಲ್ವೆಟ್ ಬ್ಲೌಸ್ ಅದು ತುಂಬಾ ಚೆನ್ನಾಗಿದೆ. ಈ ಒಂದು ಸ್ಯಾರಿ ನಾನಿವಾಗ ವೇರ್ ಮಾಡಿರೋವಂಥದ್ದು ಡೈಲಿ ವರ್ಕ್ ಮಾಡೋ ಅಂಥವ್ರು, ಹೊರಗಡೆ ಕೆಲ್ಸಕ್ಕೆ ಹೋಗುವಂಥವ್ರು, ಆ ಥರದವ್ರಿಗೆ ತುಂಬಾ ಕಂಫರ್ಟಬಲಾಗಿ ತುಂಬ ಚೆನ್ನಾಗಿದೆ. ಸಿಂಗಲ್ ಪೀಸ್ ಅದು, ಆ ಮೆಟೀರಿಯಲ್ ಸಿಗುತ್ತೆ, ಬಟ್ ಇದರಲ್ಲಿ ಕಲರ್ಸ್ ಆ ಥರ ಎಲ್ಲ ಇಲ್ಲ. ವೈಟ್ ಆ್ಯಂಡ್ ಬ್ಲಾಕ್ ಕಾಂಬಿನೇಷನಲ್ಲಿ ಸಿಂಗಲ್ ಪೀಸ್ ಅಷ್ಟೇ ಸಿಗೋದು. ಮತ್ತು ಇದೆಲ್ಲದು ಕೂಡ ಡೈಲಿ ವೇರ್ ಸ್ಯಾರೀಸ್ ಆಗಿರುತ್ತೆ. Almost six hundred six fifty ಆ ರೇಂಜಲ್ಲಿದೆ ಎಲ್ಲ. ವೈಟ್ ಆ್ಯಂಡ್ ಬ್ಲ್ಯಾಕ್ ಸ್ಯಾರಿ ಬಂದು ಫೈವ್ ಫಿಫ್ಟಿ ಆಗುತ್ತೆ. ಇದೆಲ್ಲ ಆಲ್ಮೋಸ್ಟ್ ಸೋಲ್ಡ್ ಔಟ್ ಆಗಿದೆ, ಮತ್ ಮತ್ತೆ ಸಿಗುತ್ತೆ. ಹಂಗಾಗಿ ತೋರಿಸ್ತಾ ಇದ್ದೀನಿ. ನನಗೆ ಅನಿಸುತ್ತೆ ಸುಮ್ಮನೆ ತೋರಿಸಿ ಹೆಣ್ಮಕ್ಳಿಗೆಲ್ಲ ಆಸೆ ಹುಟ್ಟಿಸಿ ಮತ್ತೆ ಸೀರೆ ಇಲ್ಲ ಅಂತ ಹೇಳ್ಬಾರ್ದು. ಹಂಗಾಗಿ ರೀಸ್ಟಾಕ್ ಆಗೋವಂಥ ಸ್ಯಾರೀಸ್ನ ಮಾತ್ರನೇ ನಾನು ನಿಮ್ಗೆ ತೋರಿಸ್ತಿದ್ದೀನಿ. ಇದು ಮೂರು ಸ್ಯಾರೀಸ್ ತುಂಬಾ ಚೆನ್ನಾಗಿತ್ತು. ಪರ್ಸ್ನಲಿ ನನಗೆ ಸಖತ್ ಇಷ್ಟ ಆಯಿತು.
ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಬಂದು ಕ್ಲೈಂಟ್ ಒಬ್ಬರು ಒಂದು ಸ್ಯಾರಿ ತೊಗೊಳಕ್ಕೆ ಅಂತ ಬಂದರು. ಮೂರು ಚೆನ್ನಾಗಿದೆ, ನಮ್ಮ ಅಕ್ಕಂಗೊಂದು ನಮ್ಮ ಅಮ್ಮಂಗೊಂದು ಇರಲಿ ಅಂದ್ಬಿಟ್ಟು ಮೂರೂ ಒಬ್ಬರೇ ತೊಗೊಂಡೋದ್ರು. ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಮತ್ತು ಸ್ಯಾರಿ ಕ್ವಾಲಿಟಿ ಆಗಿರ್ಬೋದು. ಅದಾದಮೇಲೆ ವಿಡಿಯೋ ಶೂಟ್ ಆಯಿತು. ಸ್ಟೂಡೆಂಟ್ಸ್ ಕೂಡ ಎಲ್ಲ ಬಂದರು. ನಿನ್ನೆ ನಾನು ಹೇಳ್ಕೊಟ್ಟಂಥ ಕ್ಲಾಸ್ನ ಇವತ್ತೆಲ್ಲರೂ ಪ್ರಾಕ್ಟೀಸ್ ಮಾಡ್ತಿದ್ರು. ಹಾಗೆ ಒಂದು ವೀಡಿಯೋಸ್ ಮಾಡೋಣ, ತುಂಬ ದಿನ ಆಗಿತ್ತು ಈ ಥರ ಗ್ರೂಪಲ್ಲಿ ವೀಡಿಯೋ ಮಾಡಿ ಅಂದ್ಬಿಟ್ಟು ಎಲ್ಲರೂ ಚಿಕ್ಕ ಪುಟ್ಟ, ಯಾರು ಪ್ರೊಫೆಷ್ನಲ್ ಡ್ಯಾನ್ಸರ್ಸ್ ಏನಲ್ಲ, ಚಿಕ್ಕ ಸುಮ್ಮನೆ ಚಿಕ್ಕ ಪುಟ್ಟದಾಗಿ ಆಡ್ತೀವಿ ಅಷ್ಟೇ. ಒಂದು ವೀಡಿಯೋನು ಶೂಟ್ ಮಾಡ್ಕೊಂಡ್ವಿ. ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಸ್ಯಾರಿನ ವೇರ್ ಮಾಡಿದ್ರಲ್ಲ, ಇರಲಿ ಒಂದು ಅಂದ್ಬಿಟ್ಟು. ಹಾಗೆ ಆ ಕ್ಲಾಸ್ ಮುಗಿದ ಮೇಲೆ ನಂದು ಒಂದು ಸ್ಯಾರಿದೇನಿತ್ತು ಅದು ಒಂದು ಶೂಟ್ ಮಾಡಿಕೊಂಡೆ. ತುಂಬ ಜಾಸ್ತಿ ಟೈಮೆಲ್ಲ ಕೊಡೋಕ್ಕಾಗಲ್ಲ, ಆದಷ್ಟು ನಮ್ಮ ಹತ್ರ ಎಷ್ಟು ಟೈಮ್ ಇದೆ ಅಷ್ಟು ಟೈಮಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡೋಕ್ಕೆ ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ, ಫುಲ್ಲು ಒಂಥರ ಎಲಿಗೆಂಟಾಗಿದೆ ಅಂತಲೇ ಹೇಳ್ಬೋದು ಸ್ಯಾರಿ. ನನಗೂ ತುಂಬಾ ಇಷ್ಟ ಆಯಿತು. ಆಲ್ರೆಡಿ ಇದು ಅಷ್ಟೇ four to five saree sold out ಆಯಿತು. ನೋಡಿದ ತಕ್ಷಣ ಇಷ್ಟಪಟ್ಟು ತೊಗೊಂಡೋದ್ರು. ಮೆಟೀರಿಯಲ್ ಅಂತೂ ತುಂಬಾ ಸಾಫ್ಟಾಗಿ ಸಖತ್ತಾಗಿದೆ. ನಾನು ಕೂಡ ಒಂದು ಇರಲಿ ಅಂತ ಇಟ್ಕೊಂಬಿಟ್ಟಿದ್ದೀನಿ. ಹಾಗೆ ನಮ್ಮ ಚಿಕ್ಕಮ್ಮ, ನನ್ನ ತಂಗಿ ಅವರು ಕೂಡ ನನಗೂ ಒಂದೊಂದು ಬೇಕು ಅಂತ ಹೇಳಿದ್ದಾರೆ. ಸೊ ಅವ್ರಿಗೂ ಕೂಡ ಕಳಿಸ್ಬೇಕು. ನೋಡಿ, ಆವಾಗಲೇ ನಾನು ಹೇಳಿದ್ನಲ್ಲ ಒಬ್ಬರೇ ತೊಗೊಂಡೋದ್ರು ಮೂರು ಸ್ಯಾರೀಸ್ ಅಂತ. ಅವ್ರು ಬಂದಾಗ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ವೀಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಹಾಗೆ ಶೇರ್ ಮಾಡ್ತಿದ್ದೀನಿ. ಯಾಕಂದರೆ ಸುಮ್ಮನೆ ಏನೇನೋ ಹೇಳ್ತಾರೆ ವೀಡಿಯೋದಲ್ಲಿ, ಹೋಗ್ತಿದೆಯೋ ಇಲ್ವೋ ಏನೋ ಒಂದು ಡೌಟ್ ಡೌಟ್ ಇರುತ್ತಲ್ವ. ಹಾಗೆ ಕಸ್ಟಮರ್ಗಳು ನೋಡಿ ಬಂದು ತಗೊಂಡು ಹೋಗುವಾಗ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ. ಬಟ್ ಅವ್ರದ್ದು ಫೇಸ್ ಎಲ್ಲ ತೆಗ್ದಿಲ್ಲ, ಯಾಕಂದರೆ ಅವ್ರಿಗೂ ಅನ್ಕಂಫರ್ಟಬಲ್ ಆಗಬಾರ್ದಲ್ವ. ಎಲ್ಲರೂ ರೆಡಿ ಇರಲ್ಲ ವೀಡಿಯೋ ಮುಂದೆ ಬರೋದಕ್ಕೆ, ಹಂಗಾಗಿ ಎಲ್ಲ ಫೇಸ್ ಎಲ್ಲ ತೋರಿಸಲ್ಲ. ಬಂದು ಅವ್ರ ಸ್ಯಾರಿನ ನೋಡ್ತಿದ್ದಾರೆ. ಆದಷ್ಟು ಹೆಣ್ಮಕ್ಳಿಗೆ ಮುಟ್ಟಿ ನೋಡಿ ತಗೊಳ್ಳೋದು ಇಷ್ಟ ಆಗುತ್ತೆ. ಹಂಗಾಗಿ ಇಲ್ಲಿ ಸುತ್ತಮುತ್ತ ಇರೋರೆಲ್ಲ ಬಂದು ನೋಡಿ ತಗೊಂಡೋಗ್ತಿದ್ದಾರೆ. ಖುಷಿ ಆಯಿತು ನನಗಂತೂ, ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಪರವಾಗಿಲ್ಲ, ಇಷ್ಟು ಬೇಗ ಇಷ್ಟು ಜನಕ್ಕೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನನ್ನ ನನ್ನ ಒಂದು ಟೇಸ್ಟ್ನ ತುಂಬ ಜನ ಇಷ್ಟಪಡ್ತಾರಲ್ಲ, ಅದು ನಿಂಗೆ ತುಂಬಾ ಖುಷಿ ಆಗುತ್ತೆ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಕೊನೆವರೆಗೂ ವಿಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.